ಡೆಲ್ಲಿ ಪ್ರೀಮಿಯರ್ ಲೀಗ್ನಲ್ಲಿ ಈ ಯಂಗ್ಸ್ಟರ್ ಅಬ್ಬರಿಸ್ತಿದ್ದಾನೆ. ಜಬರ್ದಸ್ತ್ ಬ್ಯಾಟಿಂಗ್ನಿಂದ ಮಿಂಚುತ್ತಿದ್ದಾನೆ. ಇದರಿಂದ ಐಪಿಎಲ್ನ ಹಲವು ಫ್ರಾಂಚೈಸಿಗಳು ಮೆಗಾ ಆಕ್ಷನ್ನಲ್ಲಿ ಈತನನ್ನ ಖರೀದಿ ಮಾಡಲು ರೆಡಿಯಾಗಿವೆ. ಆದರೆ ಈ ಡೆಲ್ಲಿ ಬಾಯ್ ಮಾತ್ರ ನಾನು ಆ ತಂಡದ ಪರವೇ ಆಡೋದು ಅಂತಿದ್ದಾನೆ. ಇಡೀ ಫ್ರಾಂಚೈಸಿಗಳ ಕಣ್ಣು ಆತನ ಮೇಲಿದ್ರೆ ಆತ ಮಾತ್ರ ನಾನು RCB ಪರ ಆಡೋದಕ್ಕಿಷ್ಟಪಡ್ತೀನಿ ಅಂತ ಓಪನ್ ಆಗಿಯೇ ಹೇಳಿಬಿಟ್ಟಿದ್ದಾನೆ. ಅಲ್ಲಿಗೆ ಡೆಲ್ಲಿ ಡೆವಿಲ್ RCB ಸೇರುವ ಆಸೆಯನ್ನ ವ್ಯಕ್ತಪಡಿಸಿದೆ. RCB ಅಂದ್ರೇನೆ ಹಾಗೆ, ಅದು ಐಪಿಎಲ್ ಇತಿಹಾಸದಲ್ಲಿ ಇಲ್ಲಿವರೆಗೆ ಕಪ್ ಗೆಲ್ಲದೇ ಇದ್ರು ಆ ತಂಡದ ಮೇಲಿರುವ ಕ್ರೇಜ್ ಬೇರ್ಯಾವ ತಂಡಗಳಿಗೂ ಇಲ್ಲ. ಹೊಸ ಆಟಗಾರರು, ಹೊಸ ಪ್ರತಿಭೆಗಳು RCBಯಲ್ಲಿ ಆಡಬೇಕು ಅನ್ನುವ ದೊಡ್ಡ ಕನಸನ್ನ ಹೊತ್ಕೊಂಡಿರ್ತಾರೆ. ಇದಕ್ಕೆ ಕಾರಣ RCBಗಿರುವ ಅಭಿಮಾನಿಗಳು. RCB ತಂಡಕ್ಕೆ ಇರುವ ಫ್ಯಾನ್ ಬೇಸ್ ಬೇರ್ಯಾವ ತಂಡಕ್ಕೂ ಕೂಡ ಇಲ್ಲ. ಅದರಲ್ಲೂ RCB ತಂಡಕ್ಕಿರೋದು ಲಾಯಲ್ ಫ್ಯಾನ್ ಬೇಸ್. ಇನ್ನು RCB ಮೇಲೆ ಇಷ್ಟೊಂದು ಅಭಿಮಾನ ಇರೋದಕ್ಕೆ ಎರಡನೇ ಕಾರಣ ಕಿಂಗ್ ಕೊಹ್ಲಿ. ವಿರಾಟ್ ಕೊಹ್ಲಿ ಕ್ರಿಕೆಟ್ ಜಗತ್ತಿನಲ್ಲಿ ಇದು ಬರೀ ಹೆಸರಲ್ಲ, ಅದೊಂದು ಬ್ರ್ಯಾಂಡ್. ಯುವ ಕ್ರಿಕೆಟಿಗರ ಪಾಲಿಗಂತೂ Kohli big inspiration. Kohli greatest batsman ಆಗಿರೋದಕ್ಕೆ ಆಟದ ಮೇಲಿನ ಅವರ dedication, hard work, commitment, never give up ಆಟಿಟ್ಯೂಡೇ ಕಾರಣ. ಇದೇ ಕಾರಣಕ್ಕೆ ಯಂಗ್ ಕ್ರಿಕೆಟರ್ಸ್ ಕೊಹ್ಲಿಯನ್ನ ಫಾಲೋ ಮಾಡ್ತಾರೆ. ನಾವು ಕೊಹ್ಲಿಯಂತೆ ಆಗಬೇಕು, ಅವ್ರ ಜೊತೆ ಆಡಬೇಕು ಅಂತ ಕನಸು ಕಾಣ್ತಾರೆ. ಅದಕ್ಕೆ ರೀಸೆಂಟ್ ಎಕ್ಸಾಂಪಲ್ priyansh arya. ಸದ್ಯ ಡೆಲ್ಲಿ ಪ್ರೀಮಿಯರ್ ಲೀಗ್ನಲ್ಲಿ ಈ ಯಂಗ್ಸ್ಟರ್ ಅಬ್ಬರಿಸ್ತಿದ್ದಾನೆ. ಪಂದ್ಯವೊಂದರಲ್ಲಿ 6 ಬಾಲ್ಗೆ 6 ಸಿಕ್ಸ್ ಬಾರಿಸಿ ದಾಖಲೆ ಬರೆದಿದ್ದಾನೆ. ಸೌತ್ ಡೆಲ್ಲಿ ಸೂಪರ್ ಸ್ಟಾರ್ಸ್ ಪರ ಕೇವಲ 9 ಪಂದ್ಯಗಳಿಂದ 602 ರನ್ ಕಲೆ ಹಾಕಿದ್ದಾನೆ. ಈವರೆಗೂ 2 ಶತಕ ಮತ್ತು 4 ಅರ್ಧಶತಕ ಸಿಡಿಸಿದ್ದಾನೆ. ಈ ಮೂಲಕ ಐಪಿಎಲ್ ಫ್ರಾಂಚೈಸಿಗಳ ಗಮನ ಸೆಳೆದಿದ್ದಾನೆ. ಹಲವು ಫ್ರಾಂಚೈಸಿಗಳು ಮೆಗಾ ಆಕ್ಷನ್ನಲ್ಲಿ ಪ್ರಿಯಾಂಶ್ನನ್ನ ಬುಟ್ಟಿಗೆ ಹಾಕಿಕೊಳ್ಳಲು ರೆಡಿಯಾಗಿದ್ದಾರೆ. ಆದರೆ ಈ ಡೆಲ್ಲಿ ಯಂಗ್ಸ್ಟರ್ ಮಾತ್ರ RCB ಪರ ಆಡಲು ತುದಿಗಾಲಲ್ಲಿ ನಿಂತಿದ್ದಾನೆ. ಅದಕ್ಕೆ ಕಾರಣ ವಿರಾಟ್ ಕೊಹ್ಲಿ. ಹೌದು, ಕೊಹ್ಲಿಯ ಬಿಗ್ ಫ್ಯಾನ್ ಆಗಿರುವ ಪ್ರಿಯಾಂಶ್ ಐಪಿಎಲ್ನಲ್ಲಿ RCBಗೆ ಕಪ್ ತರಲು ಬ್ಯಾಟ್ ಬೀಸುವ ಆಸೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ RCBಗೆ ಐಪಿಎಲ್ ಕಪ್ ಗೆದ್ದುಕೊಡುವ ಪಣ ತೊಟ್ಟಿದ್ದಾರೆ. ವಿರಾಟ್ ಕೊಹ್ಲಿ ನನ್ನ ನೆಚ್ಚಿನ ಆಟಗಾರ, ಹೀಗಾಗಿ ನಾನು RCB ಪರ ಆಡಲು ಬಯಸುತ್ತೇನೆ. RCB ಈವರೆಗೆ ಐಪಿಎಲ್ ಕಪ್ ಗೆದ್ದಿಲ್ಲ, ಈ ಕೊರತೆಯನ್ನ ನೀಗಿಸಲು ನಾನು ನನ್ನಿಂದಾದ ನೆರವು ನೀಡಬಲ್ಲೆ ಅಂತ priyansh arya ಹೇಳಿದ್ದಾರೆ. priyansh arya ಅಷ್ಟೇ ಅಲ್ಲ, ಭಾರತದ ಹಲವು ಯಂಗ್ಸ್ಟರ್ಗಳಿಗೆ Kohli role model. Team India ಆಟಗಾರ ರಿಯಾನ್ ಪರಾಗ್ ಕೂಡ ಕೊಹ್ಲಿಯ ದೊಡ್ಡ ಅಭಿಮಾನಿ. 2023ರ ಐಪಿಎಲ್ನಲ್ಲಿ ಪರಾಗ್ ಫ್ಲಾಪ್ ಶೋ ನೀಡಿದ್ರು. ದೇಶೀಯ ಕ್ರಿಕೆಟ್ನಲ್ಲಿ ಪರಾಗ್ ಅದ್ಭುತ ಬ್ಯಾಟಿಂಗ್ ಮೂಲಕ ಅಬ್ಬರಿಸಿ ತನ್ನ ಸಾಮರ್ಥ್ಯ ಪ್ರೂವ್ ಮಾಡಿದ್ರು. ಪರಾಗ್ರ ಈ ಸೂಪರ್ ಸಕ್ಸಸ್ಗೆ ವಿರಾಟ್ ಕೊಹ್ಲಿ ನೀಡಿದ್ದ ಸಲಹೆಗಳೇ ಕಾರಣವಾಗಿತ್ತು. ಐಪಿಎಲ್ನಲ್ಲಿ ಪರಾಗ್ ಫೇಲ್ ಆದಾಗ ಕೊಹ್ಲಿ ಹತ್ತಿರ ಸಲಹೆ ಕೇಳಿದ್ರು. ಈ ವೇಳೆ ಕೊಹ್ಲಿ ಕೆಲ ಅಮೂಲ್ಯ ಸಲಹೆಗಳನ್ನ ನೀಡಿದ್ರು. ಕೊಹ್ಲಿ ನೀಡಿದ್ದ ಸಲಹೆಗಳಿಂದ ಪರಾಗ್ ದೇವ್ಧರ್ ಟೂರ್ನಿಯಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ರು. ಈ ಬಾರಿಯ ಐಪಿಎಲ್ನಲ್ಲೂ ಮಿಂಚಿದ್ರು. ಅದೇನೇ ಇರಲಿ, ಯುವ ಆಟಗಾರರು RCB ಪಾಳಯ ಸೇರಬೇಕು ಅನ್ನುವ ಆಸೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಆ ಲಿಸ್ಟ್ಗೆ ಈಗ priyansh arya ಸೇರ್ಪಡೆಯಾಗಿದ್ದಾರೆ. ಅದೇನೇ ಇರಲಿ, priyansh arya RCBಗೆ ಬರಲಿ, ಕೊಹ್ಲಿ ಜೊತೆಗೆ ಮಿಂಚಲಿ, ಈ ಸಲ ಕಪ್ ನಮ್ದೇ ಅನ್ನುವ RCB ಅಭಿಮಾನಿಗಳ ಆಸೆ ಈಡೇರಿಸಲಿ ಅನ್ನೋದೇ ನಮ್ಮ ಆಶಯ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.